ಯಾಕಂದರೆ ಅವ್ರು ಕನಸಿದ್ದಿದ್ದೇ ಎಲ್ಲ ಒಂದಾಗಿರಬೇಕು ಅಂತೇಳಿ. ಇವತ್ತಿಲ್ಲ ಅವ್ರು ನಮ್ಮ ಮುಂದೆ, ಆದರೂ ಐನೂರು ವರ್ಷ ಆದರೂ ಕೂಡ ಅವರ ಆದರ್ಶಗಳು ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ನನ್ನ ಕ್ಷೇತ್ರದಲ್ಲಿ ಜಾತಿ ಬರಬಾರ್ದು, ನಾವೆಲ್ಲ ಕೂಡ ಒಂದೇ, ಒಂದೇ ತಾಯಿಯ ಮಕ್ಕಳು, ಅಭಿವೃದ್ಧಿ ಆಗಬೇಕು. ಏನು ಕೆಲಸ ಇದೆಯಾ ಹೇಳಿ ನಾನು ಮಾಡ್ತೀನಿ. ನಿಮ್ಮ ನಿಮ್ಮ ತೆವಲಿಗೋಸ್ಕರ ಸಂದರ್ಭ ಬಂದಾಗ ಜಾತಿ ಅಂತ ಹೇಳೋದು, ಇಲ್ಲದೇ ಇರೋವಾಗ ನಾವು ಓಟ್ ಕೇಳೋಕೆ ಹೋದಾಗ ನಾವೆಲ್ಲ ಒಂದು ಅನ್ನೋದು, ಈ ಡಬಲ್ ಗೇಮ್ ಮಾಡಬೇಡ್ರಿ. ಈಗ ಬಂದು ನಾಡಪ್ರಭು ಕೆಂಪೇಗೌಡರು ಕೂಡ ಹೇಳ್ಬಿಟ್ಟು ಈ ಯಲಹಂಕಕ್ಕೆ ಏನಾದರೂ ಬಂದರೂ ಕೂಡ ಬದಲಾವಣೆ ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಅವ್ರು ಹಾಕಿರ್ತಕ್ಕಂಥ ಬೀಜ ಎಲ್ಲರೂ ಒಟ್ಟಾಗಿರಿ ಅಂತೇಳಿ ಈ ಅರ್ಥದಲ್ಲಿ ನಾನು ಹೇಳಿರ್ತಕ್ಕಂಥದ್ದು. ಇದನ್ನು ಹೆಂಗೆ ಬೇಕಾದ್ರೂ ಟ್ವಿಸ್ಟ್ ಮಾಡೋರು ಕೆಲವ್ರು ಇರ್ತಾ ಇರ್ತಾರೆ. ಮತ್ತು ನೀವು ಕೂಡ ಎಷ್ಟು ಹೇಳಬೇಕೋ ಅಷ್ಟನ್ನೇ ಹಾಕಿರ್ತೀರಿ, ಪೂರ್ತಿನೂ ಹಾಕೋಕ್ಕೆ ಹೋಗಲ್ಲ. ಕಟಿಂಗ್, ಕಟ್ ಆ್ಯಂಡ್ ಪೇಸ್ಟ್ ಇವೆಲ್ಲ ಮಾಡ್ತೀರಿ. ಇವತ್ತುವರೆಗೂ ನಾನು ಕೆಂಪೇಗೌಡರ ಬಗ್ಗೆ ಯಾರಾದರೂ ಮಾತಾಡಿದ್ರೆ ನಾನು ಸಹಿಸಲ್ಲ. ನನಗೆ ಅಪಾರವಾದಂಥ ಪ್ರೇಮ ಇರ್ತಕ್ಕಂಥದ್ದು. ಈವನ್ ಏರ್ಪೋರ್ಟ್ ಹತ್ರ ಕೂಡ ಕಂಚಿನ ಪ್ರತಿಮೆ ಆಳೆತ್ರ ನಿಲ್ಲಿಸಬೇಕಾದಾಗ ಕೂಡ ನಾನು ಕೂಡ ಕಮಿಟಿಯಲ್ಲಿ ಮೆಂಬರು. ಇವತ್ತು ಕೂಡ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಏನೈತೆ, ನಾನು ಕೂಡ ಸಹ ಸದಸ್ಯ. ಮುಖ್ಯಮಂತ್ರಿಗಳ ಅಧ್ಯಕ್ಷರಾಗಿರ್ತಾರೆ, ನಾನು ಶಾಸಕನಾಗಿ ಸಹ ಸದಸ್ಯನಾಗಿರ್ತೀನಿ. ಚರಿತ್ರೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಕೆಲವರು ಮಾತಾಡ್ತಾರೆ. ಒಂದು ಗಾದೆ ಮಾತಿದೆ, ಜಾತಿಗೆ ಜಾತಿ ವೈರಿ, ನೀರಿಗೆ ಪಾಚಿ ವೈರಿ ಅಂತ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ. ಸೊ ನಾವು ನಮ್ಮ ನಮ್ಮ ಸಂದರ್ಭ ತಕ್ಕನಾಗ ನಾವು ಜಾತಿ ಬಗ್ಗೆ ಮಾತಾಡುವಂಥದ್ದು, ಒಬ್ಬರ ಮೇಲೆ ಒಬ್ಬರು ಎತ್ಕಟ್ಟೋದು ಬೇಡ. ಇವತ್ತು ನಾನು ಎಮ್ ಎಲ್ ಎ ಆದಮೇಲೆ ಎಲ್ಲನ ಅಟ್ರಾಸಿಟಿ ಕೇಸುಗಳೆಲ್ಲನ ಆಗಿದೆಯಾ? ದಲಿತರು ಎತ್ಕಟ್ಟುವಂಥ ಕೆಲಸ ಎಲ್ಲನ ಮಾಡಿದ್ದೀವ? ಅಲ್ಲಲ್ಲೇ ಸರ್ ಮಾಡಿದ್ದೀವಿ, ನಾವೆಲ್ಲ ಒಂದು ಅಂತ ಹೋಗ್ತಾಯಿದ್ವಿ. ಇಂಥದ್ರಲ್ಲಿ ಯಾರೇ ಆಗಲಿ, ಯಾವ ಜಾತಿಯವರೇ ಇರಲಿ, ಜಾತಿಯ ವಿಷ ಬೀಜವನ್ನು ಬಿತ್ತಬಾರ್ದು. ಕೆಂಪೇಗೌಡರು ನಮಗೆ ಆದರ್ಶ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ನಾನು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಾನು ಸಾಮಾಜಿಕ ಕೆಲಸಕ್ಕೆ ನಾನು ಇಳಿದಿದ್ದು. ಅಂದರೆ ಆಫ್ಟರ್ ಎಮರ್ಜೆನ್ಸಿ ನಾವು ಆರ್ ಎಸ್ ಎಸ್ ಮುಖಾಂತರ ಸಂಘಟನೆಗೆ ಬಂದಂಥವ್ರು. ಎಪ್ಪತ್ತೆಂಟನೇ ಇಸ್ವಿಯಿಂದ ಎರಡು ಸಾವಿರದ ಎಂಟರವರೆಗೂ ಕೂಡ ಇಲ್ಲಿ ನನಗೆ ಎಮ್ ಎಲ್ ಎಗೆ ಅವಕಾಶ ಇರಲಿಲ್ಲ, ಯಾಕಂದರೆ ಇದು ಮೀಸಲು ಕ್ಷೇತ್ರ. ಎರಡು ಸಾವಿರದ ಎಂಟರಲ್ಲಿ ನೆಲಮಂಗಲದ ದಾಸನಪುರ ಹೋಬಳಿ ಕೂಡ ಇಲ್ಲಿ ಸೇರ್ಕೊಂತು, ಅದು ಕೂಡ ಮೀಸಲು ಕ್ಷೇತ್ರ. ಎರಡೂ ಮೀಸಲು ಕ್ಷೇತ್ರದಲ್ಲಿ ಶಾಸಕರಾಗಿದ್ದವರು, ಮಂತ್ರಿಗಳಾಗಿದ್ದವರು ಎಷ್ಟೆಷ್ಟು ಅಭಿವೃದ್ಧಿ ಮಾಡಿದ್ದೀರಿ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಲವತ್ತೇಳು ವರ್ಷಗಳ ಕಾಲ ನಾನು ಈ ಕ್ಷೇತ್ರದಲ್ಲಿ ಸುತ್ತಿರುವಂಥವನು. ಪಕ್ಷವನ್ನು ಬದಲಾಯಿಸಿಲ್ಲ, ಕ್ಷೇತ್ರವನ್ನು ಬದಲಾಯಿಸಿಲ್ಲ. ನನ್ನ ದೃಷ್ಟಿಕೋನ ಏನೈತೆ ಮತ್ತು ನನ್ನ ಸ್ವಭಾವ ಏನೈತೆ ಅದರಲ್ಲೂ ನಾನು ಬದಲಾವಣೆ ಮಾಡ್ಕೊಂಡಿಲ್ಲ. ಸಂದರ್ಭ ತಕ್ಕನಾಗ ನಾನು ಬದಲಾವಣೆ ಆಗೋದು ಇಲ್ಲ. ನಾನು ನೇರವಾಗಿ ಮಾತಾಡ್ತೀನಿ, ಏನಿದೆಯೋ ನೇರವಾಗಿ ಹೇಳ್ತೀನಿ. ಅದರಲ್ಲಿ ಒಳಗಡೆ ವಿಷ ಇಟ್ಕೊಂಡು ಮೇಲ್ಗಡೆ ಬೆಣ್ಣೆ ಮಾತು ನೋಡಿರ್ಬೋದು ನೀವು, ಈಚೆಗೆಲ್ಲ ಮಾತಾಡೋದು ಅದ್ಭುತವಾಗಿ ಜನಕ್ಕೆ ಅಹೋ ಎಷ್ಟು ಒಳ್ಳೆ ಮಾತು ಮಾತಾಡ್ತಾರೆ ಅಂತೇಳಿ. ಆದರೆ ಒಳಗಡೆ ವಿಷ ಇಟ್ಕೊಂಡು ನಾನು ಮಾತಾಡೋದಿಲ್ಲ, ಯಾಕಂದರೆ ಅಲ್ಲೇ ಸ್ಪಷ್ಟವಾಗಿ ಅಲ್ಲೇ ತೀರ್ಮಾನ ಆಗಬೇಕು. ಮತ್ತು ನಾನು ಬೈಯೋದ್ರಲ್ಲೂ ಕೂಡ ಏನಾಯ್ತು ಅಂದರೆ ಸರಿ ಮಾಡ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಹೇಳ್ತೀನಿ ಹೊರತು, ಇವತ್ತು ಒಬ್ಬ ನನ್ನ ಒಬ್ಬ ಕಾರ್ಯಕರ್ತ ಏನಾದರೂ ಎಲ್ಲಾದರೂ ಬೇಜಾರು ಮಾಡ್ಕೊತಾನ ಇಲ್ಲ ನಾನು ಹೋದರೆ ನಾನು ಕಳವಳಕ್ಕೆ ಒಳಗಾಗ್ತೀನಿ ನಾನು. ಆದರೆ ಯಾರೋ ಒಬ್ಬ ಇಲ್ಲಿ ಬಂದು ಒಬ್ಬ ನಾಯಕನಾದ ಮೇಲೆ ನಂದೇ ನಡಿಬೇಕು, ನಾನು ಹೇಳ್ದಂಗೆ ನಡಿಬೇಕು ಅಂತೇಳಿ ಗುಂಪುಗಳು ಮಾಡುವಂಥದ್ದು, ಮತ್ತು ಅಧಿಕಾರ.